ಗುಡ್ ಈವ್ನಿಂಗ್ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ನಾವು ಎಲ್ಲಿಗೆ ಹೊಂಟಿದ್ದೀವಿ ಅಂದರೆ karnatakada modala shaneshwara devastan ಇರೋದು ರಾಣೆಬೆನ್ನೂರಲ್ಲಿ ಸ್ನೇಹಿತರೆ. ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಶನೇಶ್ವರಂದು ಅಂತ ಹೊರಟಿದ್ದೀವಿ ನೋಡಿ. ರಾಣೆಬೆನ್ನೂರಿಂದ 5 ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿದೆ. ಇವಾಗ ನೋಡಿ, ನಾವು ಮನೆಯಿಂದ ಹೊರಟು ಕೋರ್ಟ್ ಮುಂದೆ ಹಾದು ಮಾರ್ಕೆಟ್ನಲ್ಲಿ ಹಾದು ಮುಂದೆ 5 ಕಿಲೋಮೀಟ್ರಲ್ಲಿ ದೇವಸ್ಥಾನ ಇರೋದು. ಇನ್ನೂ 5 ಗಂಟೆ ಅಂದರೂ ಕೂಡ ಬಿಸಿಲು ಇದೆ, ಸ್ವಲ್ಪ ಬಿಸಿಲು ಮೋಡ ಕೂಡ ಇದೆ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಈ ವ್ಲಾಗ್ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಇವಾಗ ಮಾರ್ಕೆಟಲ್ಲೇ ನಾವು ಟರ್ನ್ ಆಗ್ತಾ ಇದ್ದೀವಿ. ಅಷ್ಟು ಮಾರ್ಕೆಟ್ ದಾಟಿ ಹೋಗಿ ನೆಕ್ಸ್ಟ್ ರೋಡ್ ಬರೋದೇ ಶನೇಶ್ವರ ಟೆಂಪಲ್ ಸ್ನೇಹಿತರೆ. ಹೀಗಾಗಿ ನಮ್ಮ ರಾಣೆಬೆನ್ನೂರು ಮಾರ್ಕೆಟ್ನು ಕೂಡ ನೀವು ಒಂದು ಸ್ವಲ್ಪ ನೋಡಲಿ ಅಂತಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಸ್ವಲ್ಪ ಬಿಸಿಲು ಇರೋದ್ರಿಂದ ವಿಡಿಯೋ ಸ್ವಲ್ಪ ಚೆನ್ನಾಗಿ ಬಂದಿಲ್ಲ, ತುಂಬ ಬಿಸಿಲು ಇದೆ 5:30 ಅಂದ್ರೂ ಕೂಡ. ಇದು karnatakada modala shaneshwara devastan ಇರೋದು ರಾಣೆಬೆನ್ನೂರಲ್ಲಿ ಸ್ನೇಹಿತರೆ. ನೀವು ಕೂಡ ಶನೇಶ್ವರನ ದರ್ಶನ ಮಾಡ್ಕೊಳ್ಳಿರಿ. ಇವಾಗ ನೋಡಿ, ದೇವಸ್ಥಾನ ಹತ್ರ ಹತ್ರನೇ ಬಂದ್ವಿ. ರೈಲ್ವೆ ಟ್ರ್ಯಾಕ್ನ ದಾಟಿ ಮುಂದ್ಗಡೆ ಹೋಗ್ಬೇಕು ಸ್ನೇಹಿತರೆ. ಇದೇ ರೂಟು. ಯಾರೆಲ್ಲ ಈ ಕಡೆ ಬಂದರೆ ಖಂಡಿತ ಶನೇಶ್ವರ ದೇವಸ್ಥಾನದ ದೇವರ ದರ್ಶನ ಪಡೀರಿ ನೀವು. ಶನೇಶ್ವರ ಟೆಂಪಲ್ ಇರೋದು ಶನಿ ಶಿಂಗ್ಟಾಪುರ ಮಹಾರಾಷ್ಟ್ರದಲ್ಲಿ, ಆದರೆ ಕರ್ನಾಟಕದಲ್ಲಿ ಮೊದಲು ಆಗಿರೋದು ಶನೇಶ್ವರ ದೇವಸ್ಥಾನ ನಮ್ಮ ರಾಣೆಬೆನ್ನೂರಲ್ಲಿ ಸ್ನೇಹಿತರೆ. ಹೀಗಾಗಿ ಕೂಡ ನೀವು ಈ ಕಡೆ ಬಂದರೆ ಖಂಡಿತ ದರ್ಶನ ಮಾಡ್ಕೊಂಡು ಹೋಗಿ. ನೋಡಿ, ಹತ್ರ ಹತ್ರ ಬಂದ್ವಿ ದೇವಸ್ಥಾನ ಹತ್ರ ನಾವು. ಸಾಯಂಕಾಲ ಇನ್ನೂ ಬಿಸಿಲು ಹಾಗೆ ಇದೆ. ಇದೇ ನೋಡಿ ಸ್ನೇಹಿತರೆ ಶನೇಶ್ವರ ದೇವಸ್ಥಾನ. ಪೂಜೆ ಮಾಡ್ತಾ ಇದ್ದಾರೆ, ದರ್ಶನ ಮಾಡಿಕೊಂಡು ಹೋಗೋಣ ಅಂತ. ಎಲ್ಲರೂ ಕೂಡ ಶನೇಶ್ವರ ಸ್ವಾಮಿ ದರ್ಶನ ಪಡೀರಿ, ಆಶೀರ್ವಾದ ಪಡೀರಿ ನೀವು ಕೂಡ.
ನಾವು ಬರೋದ್ರೊಳಗೆ ಪೂಜೆ ಸ್ಟಾರ್ಟ್ ಆಗಿತ್ತು ಸ್ನೇಹಿತರೆ. ಒಂದು ತಾಸು ಗಂಟ್ಲೆ ಕೂಡ ನೋಡಿ ಇವಾಗ ಪೂಜೆ ಮುಗೀತಾ ಬಂದರು ನೋಡಿ ಹೊತ್ತು ಮುನಿಗ್ತು, ಒಂದು ತಾಸಾಯಿತು ಸ್ನೇಹಿತರೆ. ಅಷ್ಟೂ ಥರ ಮಂಗಳಾರತಿ, ಅಷ್ಟೂ ಥರ ಪೂಜೆಗಳು ಅಂದರೆ ಸಾಯಂಕಾಲ ಒಂದು ಮುಕ್ಕಾಲು ತಾಸಾಗಿರ್ಬೋದು ಅಂತ ಅನ್ಸುತ್ತೆ. ಹೊತ್ತು ಕೂಡ ಮುನುಗ್ತು ನೋಡಿ. ಫಸ್ಟ್ ಟೈಮ್ ನಾನು ಶನೇಶ್ವರ ಸಾಯಂಕಾಲ ದೇವ್ರದ್ದು ದರ್ಶನ, ಪೂಜೆ ದರ್ಶನ ತಗೊತಾ ಇರೋದು. ತುಂಬ ಚೆನ್ನಾಗಿತ್ತು ಪೂಜೆ, ನನಗಂತೂ ತುಂಬ ಇಷ್ಟ ಆಯಿತು. ಅಷ್ಟೂ ಥರ ಮಂಗಳಾರತಿ, ಅವನ್ನೆಲ್ಲ ಪೂಜೆನ ನೈವೇದ್ಯನ ಅಷ್ಟು ಚೆನ್ನಾಗಿ ಮಾಡಿದರು ಸ್ನೇಹಿತರೆ. ನಿಮಗೂ ಕೂಡ ಇಷ್ಟ ಆಗಿದೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇವಾಗ ನೋಡಿ ಪೂಜೆ ಮುಗೀತಾ ಬಂತು. ಇದು ಕಡೆ ಮಂಗಳಾರತಿ. ಇಲ್ಲಿಗೆ ನಾನು ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಹೆಂಗಾಗಿದೆ ನೋಡಿ ನೀವೇ ಕಾಮೆಂಟ್ ಮಾಡಿ.